ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಮೃದುವಾದ ಪೂರಿ ಮತ್ತು ಆಲೂಗಡ್ಡೆ ರಸಪಲ್ಯ ಮಾಡೋದನ್ನು ತೋರಿಸ್ಲಿಕತ್ತೀನಿ. ಭಾಳ ಅಂದ್ರೆ ಭಾಳ ಚಲೋ ಆಗ್ತಾವ, ತಿನ್ಲಿಕ್ಕೂ ಅಷ್ಟೇ ಟೇಸ್ಟ್ ಇರ್ತಾವ. ನೋಡ್ರಿ ಹೆಂಗೆ ಉಬ್ತಾವ, ಪ್ರತಿಯೊಂದು ಪೂರಿನೂ ಉಬ್ಬುತ್ತಾವ ನಿಮಗೆ. ಯಾರ ದಿಢೀರಂತ ಗೆಸ್ಟ್ ಬಂದಾಗ ನಮಗೆ ಬೆಳಿಗ್ಗೆ ಟಿಫನ್ಗೆ ಅಥವಾ ಮಧ್ಯಾಹ್ನ ಊಟಕ್ಕೆ ಎಲ್ಲದಕ್ಕೂ ಇದನ್ನು ಮಾಡ್ಕೋಬೋದು. ಇವೆರಡನ್ನು ಹೆಂಗೆ ಮಾಡಿದೆ ಎಂಬುದನ್ನು ಈ ವಿಡಿಯೋದೊಳಗೆ ನೋಡ್ಕೊಂಬರೋಣ. ಈಗ ಇಲ್ಲೇ ಒಂದು ಕುಕ್ಕರ್ಗೆ ಏನದ ನಾನು ಮೂರು ಆಲೂಗಡ್ಡಿನ ಹೆಚ್ಚಿಕೊಂಡು ಹಾಕೊಳಕತ್ತೀನಿ. ಇದು ಅರ್ಧ ಬಟ್ಲದಷ್ಟು ಹಸಿ ಬಟಾಣಿ ತೊಗೊಂಡಿನಿ. ಈಗ ಏನದ ಇದಕ್ಕೆ ಹಾಕೋಣ. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕೊಳಕತ್ತೀನಿ. ಚಿಟಿಕೆ ಅಷ್ಟು ಉಪ್ಪು ಹಾಕೋಣ. ಇದನ್ನೇನದ ಮ್ಯಾಲ್ ಮುಚ್ಚಿ ಮೀಡಿಯಂ ಫ್ಲೇಮ್ನೊಳಗೆ ಒಂದೇ ಸಿಟಿ ಮಾಡ್ಕೋಣ ಅಂತ. ಇಲ್ಲೇನದ ಒಂದು ಮಿಕ್ಸರ್ ಜಾರ್ ತೊಗೊಂಡಿನಿ. ಇದಕ್ಕೇನ ನಾನು ಎರಡರಿಂದ ಮೂರು ಚಮಚದಷ್ಟು ಹಸಿ ಕೊಬ್ಬರಿ ತುರಿ ಹಾಕೊಳಕತ್ತೀನಿ. ಇದು ನೋಡ್ರಿ, ಒಂದು ಟೊಮೆಟೊ ಹೆಚ್ಚಿಟ್ಕೊಂಡಿನಿ ಮತ್ತು ಒಂದು ಗಡ್ಡಿ ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿನಿ. ಈಗ ಇದನ್ನ ಇದಕ್ಕೆ ಹಾಕೋಣ. ಇಲ್ಲಿನದ ಆರರಿಂದ ಎಂಟು ಬಾದಾಮಿನ ನೆನೆಸಿಟ್ಕೊಂಡು ನಾನು. ಈಗ ಇದನ್ನ ಹಾಕೋಣ. ಇದಕ್ಕೆ ಇದನ್ನೇನದ ರುಬ್ಕೊಂಬರೋಣ. ಈಗ ಇಲ್ಲಿ ನೋಡ್ರಿ, ನೀರು ಹಾಕೊಂಡು ನಾ ಏನದ ಹಿಂಗೆ ಸಣ್ಣಗೆ ರುಬ್ಕೊಂಡೇನಿ. ಇಲ್ಲೇ ಗ್ಯಾಸ್ ಹತ್ತಿಸಿ ಬುಟ್ಟಿ ಇಟ್ಕೊಂಡು ನಾನು ಪಲ್ಯಕ್ಕೆ ಒಗ್ಗರಣೆ ಹಾಕೋಣ. ಈಗ ಇಲ್ಲಿ ಎಣ್ಣೆ ಹಾಕೋಣ, ಎರಡರಿಂದ ಮೂರು ಚಮಚದಷ್ಟು ಎಣ್ಣೆ ಹಾಕೋಣ. ಸಾಸಿವೆ ಹಾಕೋಣ, ಜೀರಿಗೆ ಹಾಕೋಣ. ಏನದ ಎರಡು ಉಳ್ಳಾಗಡ್ಡಿನ ನಾ ಸಣ್ಣಗೆ ಹೆಚ್ಚಿಟ್ಕೊಂಡಿನಿ. ಇದನ್ನೇನದ ಈಗ ಒಗ್ಗರಣೆಗೆ ಹಾಕೋಣ. ಇಲ್ಲಿ ಉಳ್ಳಾಗಡ್ಡಿ ಹಾಕೊಳಕತ್ತೀನಿ. ಒಮ್ಮೆ ಕೈ ಆಡ್ಸೋಣ. ಇಲ್ಲಿ ಅರಿಶಿನ ಪುಡಿ ಹಾಕೊಳಕತ್ತೀನಿ, ಕರಿಬೇವು ಹಾಕೊಳಕತ್ತೀನಿ, ಒಂದು ಚಮಚದಷ್ಟು ಖಾರ ಪುಡಿ ಹಾಕೊಳಕತ್ತೀನಿ, ತಕ್ಕಷ್ಟು ಉಪ್ಪು ಹಾಕೋಣ. ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ರಿ, ಉಳ್ಳಾಗಡ್ಡೆ ಏನದ ಸ್ವಲ್ಪ ಬೆಂದದ ಎಣ್ಣೆ ಒಳಗೆ. ಈಗೇನದ ಇದಕ್ಕೆ ರುಬ್ಬಿದ್ದೇನದ ಮಸಾಲ ಹಾಕೋಣ. ಇದು ಉಳಿದಿತ್ತೆಲ್ಲ ಟೊಮೆಟೊ, ಬೆಳ್ಳುಳ್ಳಿ, ಹಸಿ ಕೊಬ್ಬರಿ ಇವನ್ನೆಲ್ಲ ಏನದ ಹಾಕೋಣ. ಒಮ್ಮೆ ಕೈ ಆಡ್ಸ್ಕೊಂಡು ಇದನ್ನು.
ಈಗ ಇದಕ್ಕೆ ನಾನು ಜಾರ್ ತೊಳೆದದ್ದೇನದ ನೀರು ಹಾಕೊಳಕತ್ತೀನಿ. ಭಾಳ ನೀರು ಹಾಕೋಬಾರ್ದು, ಸ್ವಲ್ಪ ನೋಡಿ ಹದ ನೋಡಿ ಹಾಕೋಬೇಕು. ಭಾಳ ಆದ್ರೆ ಭಾಳ ನೀರು ನೀರು ಆಗ್ತದೆ. ಮತ್ತು ಇದನ್ನೇನದ ಚಲೋತ್ನಿಗೆ ಮ್ಯಾಲೆ ಮುಚ್ಚಿ ಕುದಿಸ್ಬೇಕಾಗ್ತದೆ. ಏನಿದೆ ಮ್ಯಾಲೆ ಮುಚ್ಚಿ ಕುದಿಲಿಕ್ಕೆ ಬಿಡೋಣ. ಆಲೂಗಡ್ಡೆ ಮತ್ತು ಬಟಾಣಿ ಕಾಳು ಒಂದೇ ಸಿಟಿಗೆನ ಕರೆಕ್ಟ್ ಬೆಂದಾವ. ಇದು ನೋಡ್ರಿ ಕುದಿಲಿಕ್ಕತ್ತದ. ಈಗ ಇದಕ್ಕೇನದ ನಾವು ಬೇಯಿಸ್ಕೊಂಡಂಥ ಆಲೂಗಡ್ಡೆ ಮತ್ತು ಬಟಾಣಿನ ಹಾಕೋಣ. ಆಲೂಗಡ್ಡೆ ಮತ್ತು ಬಟಾಣಿ ನೀರು ಸಮೇತ ಹಾಕೊಳಕತ್ತೀನಿ ನಾನು. ಒಂದು ಸ್ಪೂನು ಧನಿಯಾ ಪುಡಿ ಹಾಕ್ಲಕತ್ತೀನಿ. ಇನ್ನೊಮ್ಮೆ ಏನದೆಲ್ಲಾನು ಮಿಕ್ಸ್ ಮಾಡೋಣ. ನಾನು ಕೈ ಆಡ್ಸ್ಕೊಂಡಿನಿ. ಈಗೇನದ ಮ್ಯಾಲೆ ಮುಚ್ಚಿ ಮೂರಿಂದ ನಾಲ್ಕು ನಿಮಿಷ ಏನದ ಇದನ್ನ ಕುದಿಲಿಕ್ಕೆ ಬಿಡೋಣ. ಈಗ ನೋಡ್ರಿ ಪೂರ್ಣ ಎಲ್ಲ ಕುದ್ದು ಗಟ್ಟಿಯಾಗ್ಯದ. ಈಗ ಇದಕ್ಕೇನದ ನಾನು ಲಾಸ್ಟ್ ಈಗ ಒಂದು ಚಮಚ ಸಕ್ಕರೆ ಹಾಕಿ ಕೊತ್ತಂಬರಿ ಹಾಕ್ಕೊಂಡು ಇನ್ನೊಮ್ಮೆ ಏನದ ಇದನ್ನ ಕೈ ಆಡ್ಸ್ಕೊಂಡು ಈಗ ನಾನು ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ. ಇಷ್ಟಿದ್ರೆ ಕರೆಕ್ಟ್ ಆಗ್ತದೆ, ಇಲ್ಲಿದ್ರೆ ಆರಿದ ಮೇಲೆ ಭಾಳ ಗಟ್ಟಿ ಆಗ್ತದೆ. ಪೂರಿಗೆ ಅದಕ್ಕೆ ಹಚ್ಕೊಳ್ಳಿಕ್ಕೆ ಇದು ಏನಾಗ್ತದೆ ಕರೆಕ್ಟ್ ಆಗ್ತದೆ. ಈಗ ಇದನ್ನೇನದ ಮುಚ್ಚಿ ಇಡೋಣಂತೆ ಪೂರಿ ಆಗೋವರೆಗೂ. ಇದು ನೋಡ್ರಿ ಪೂರಿ ಕಲಸ್ಲಿಕ್ಕೆ ಇಲ್ಲಿ ಏನು ತೊಗೊಂಡಿನಿ ಅಂದ್ರೆ ನಾನು ಒಂದು ಕಪ್ಪು ಮೈದಾ ಹಿಟ್ಟು ತೊಗೊಂಡಿನಿ, ಅರ್ಧ ಕಪ್ಪು ಗೋಧಿ ಹಿಟ್ಟು ತೊಗೊಂಡಿನಿ. ಒಂದು ಕಪ್ ಮೈದಾ ಹಿಟ್ಟು, ಅರ್ಧ ಕಪ್ಪು ಗೋಧಿ ಹಿಟ್ಟು ತೊಗೊಂಡಿನಿ. ಆಮೇಲೆ ಏನದ ಒಂದು ಸಣ್ಣ ಸ್ಪೂನಿಲೆ ಚರೋಟಿ ರವಾ ತೊಗೊಂಡಿನಿ, ಮತ್ತೊಂದು ಅರ್ಧ ಸ್ಪೂನು ಸಕ್ಕರೆ ತೊಗೊಂಡಿನಿ, ಒಂದು ಚಿಟಿಗೆಯಷ್ಟು ಉಪ್ಪು ತೊಗೊಂಡಿನಿ. ಇದಿಷ್ಟು ಏನದ ಒಂದು ಬುಟ್ಟಿಗೆ ಹಾಕೋಣ. ಈಗ ಇಲ್ಲೇ ಒಂದು ಬುಟ್ಟಿಗೆ ಏನದ ನಾನು ಮೈದಾ ಹಿಟ್ಟು ಹಾಕೊಳಕತ್ತೀನಿ, ಇದೇನದ ಗೋಧಿ ಹಿಟ್ಟು ಹಾಕೊಳಕತ್ತೀನಿ, ಇಲ್ಲೇ ಚಿರೋಟಿ ರವೆ ಹಾಕೊಳಕತ್ತೀನಿ, ಇದು ಸಕ್ಕರೆ, ಇದೇನದ ಉಪ್ಪು. ಅಷ್ಟು ಹಾಕೊಂಡು ಒಮ್ಮೆ ಏನದ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ರಿ ಎಲ್ಲಾನು ಏನದ ಮಿಕ್ಸ್ ಮಾಡ್ಕೊಂಡಿನಿ ಹಿಟ್ಟೆಲ್ಲಾನು. ಇದಕ್ಕೆ ಒಂದು ಚಮಚದಷ್ಟು ಏನದ ಹಸಿ ಎಣ್ಣೆ ಹಾಕೊಂಡು, ನಾ ಏನು ಇದನ್ನ ಬಿಸಿ ಮಾಡಿಲ್ಲ, ಹಸಿದ ಹಾಕೊಳಕತ್ತೀನಿ. ಹಾಕೊಂಡು ಇದನ್ನೇನದ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನ ಕೈಲೇನ ಏನದ ಕೈ ಆಡ್ಸ್ಕೊಂಡಿನ ಅಂದ್ರೆ ಎಣ್ಣೆ ಎಲ್ಲದಕ್ಕೂ ಹತ್ತದ, ಹಿಂಗ ಕೈಲೇ ಕೈಲ ಕೈ ಆಡ್ಸ್ಕೋಬೇಕು. ಮತ್ತು ಈಗಿನ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಗೆ ಕಲ್ಸ್ಕೋಬೇಕು ಇದನ್ನ. ನೋಡ್ರಿ ಸ್ವಲ್ಪ ಸ್ವಲ್ಪ ನೀರು ಹಾಕೋತ ಗಟ್ಟಿಗೆ ಕಲ್ಸ್ಕೋಬೇಕು. ಇದು ನೋಡ್ರಿ ಹಿಂಗೆ ಕಲ್ಸ್ಕೊಂಡಿನಿ. ಇಷ್ಟು ಗಟ್ಟಿ ಇರ್ಬೇಕಿದು ಅಂದ್ರೆ ಪೂರಿ ಚಲೋ ಆಗ್ತಾವೆ, ಭಾಳ ಅಳಕ್ ಮಾಡ್ಕೋಬಾರ್ದು. ಇದೇನ ಮುಚ್ಚಿ ಒಂದು ಹತ್ತು ನಿಮಿಷ ನೆನೆಲಿಕ್ಕೆ ಬಿಡೋಣ.
ಇಲ್ಲಿ ನೋಡ್ರಿ, ಹಿಟ್ಟೇನದ ಒಂದು ಹತ್ತು ನಿಮಿಷ ನೆಂದದ ಚಲೋ. ಇದನ್ನ ಇನ್ನೊಂದು ಎರಡು ಮೂರು ನಿಮಿಷ ಏನದ ಚಲೋತ್ನಾಗ ನಾದ್ಕೊಳ್ಳೋಣ.
ನಾನು ಉಳ್ಳಿ ಮಾಡಿ ಇಟ್ಕೊಂಡಿನಿ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೋಬೋದು. ಈಗ ಇವನೇನದ ಎಣ್ಣೆ ಹಚ್ಚಿ ಲಟ್ಟಿಸ್ಕೊಂಡು, ಹಿಟ್ಟು ಹಚ್ಚೋದೇನು ಬೇಡ, ಎಣ್ಣೆ ಹಚ್ಚಿ ಲಟ್ಟಿಸ್ಕೊಳ್ಳೋಣ. ಇಲ್ಲ ನಾನು ಎಣ್ಣೆ ತೊಗೊಂಡಿನಿ ಹಚ್ಚಲಿಕ್ಕೆ. ಸ್ವಲ್ಪ ಎಣ್ಣೆ ಹಚ್ಕೊಂಡು ಇವನ್ನ ಲಟ್ಸ್ಕೊಂಡು, ಭಾಳ ತೆಳ್ಳಗೆ ಬೇಡ, ಸ್ವಲ್ಪ ದಪ್ಪ ಲಟ್ಸ್ಕೊಂಡ್ರೆ ಉಬ್ಬುತ್ತಾವ ಪುರಿ. ನೋಡ್ರಿ, ಇಷ್ಟು ಸೈಜ್ ಲಟ್ಸ್ಕೊಂಡಿ ನಾನು. ಅಷ್ಟು ನೇನ ಹಿಂಗೆ ಲಟ್ಸ್ಕೊಂಡು ಕರ್ಕೊಂಡೆ.
ಇಲ್ಲಿ ಪೂರಿ ಕರಿಲಿಕ್ಕೆ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿನಿ. ಎಣ್ಣೆ ಕಾದದ.
ಈ ಎಣ್ಣೆಗೆ ಪುರಿ ಹಾಕೊಳಕತ್ತೀನಿ ನಾನು. ನೋಡ್ರಿ, ಕಲರ್ ಎಷ್ಟು ಚಂದ ಬಂದಾವ ಮತ್ತು ಅಗದಿ ಮೃದುವಾಗಿ ಚಲೋ ಆಗ್ತಾವೆ ಇವು ಪುರಿ. ತಕ್ಕೊಂಡಿದ್ದೀನಿ. ನೋಡಿದ್ರಲ್ಲ, ಪೂರಿ ಮತ್ತು ಆಲೂಗಡ್ಡೆ ರಸಪಲ್ಯ ಮಾಡೋದು ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತಾವ. ಇದು ನೋಡ್ರಿ, ರಸಪಲ್ಯ ಎಷ್ಟು ಚಲೋ ಆಗ್ತದಂದ್ರೆ ಆಲೂಗಡ್ಡೆದು. ಇದೇನದ ನಿಮ್ಗೆ ಅನ್ನಕ್ಕೆ ಸತ್ಯಕ್ಕೆ ಹಚ್ಕೋಬೋದು. ನೀವು ಪ ಹುಳಿ ಸಾರು ಮಾಡ್ಲಾರ್ದಾಗ ಮನ್ಯಾಗ ಈ ರಸಪಲ್ಯ ಮಾಡಿ ಊಟ ಮಾಡ್ಬೋದು. ಪೂರಿ ಅಂತೂ ನೋಡ್ರಿ, ನೀವು ನೂರು ಪೂರಿ ಮಾಡಿದ್ರು ಇವು ಏನವ ಹಿಂಗ ಉಬ್ಬುತ್ತಾವೆಲ್ಲವು, ಮತ್ತೆ ಎಷ್ಟು ಮೃದುವಾಗಿರ್ತಾವ ನೋಡ್ರಿ. ಎಣ್ಣೆ ಸತ್ಯಕ್ಕೆ ಭಾಳ ಹಿಡಿಯಂಗಿಲ್ಲ, ಪದರ್ ಪದರಾಗಿ ಭಾಳ ಅಂದ್ರೆ ಭಾಳ ಚಲೋ ಆಗ್ತಾವ ಇವು ಪೂರಿ. ನೋಡ್ರಿ, ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡ್ರಿ. ಮಕ್ಕಳಿಂದ ದೊಡ್ಡವ್ರಿಗೂ ಎಲ್ಲರಿಗೂ ಇಷ್ಟ ಆಗ್ತದೆ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗ್ಯದ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡಿಗೆಯೊಂದಿಗೆ ಭೇಟಾಗೋಣಂತ. ಶ್ರೀರಾಮ ಸಮರ್ಥ.